ಚಿಕ್ಕ ಮಕ್ಕಳು ಊಟ ಮಾಡ್ದಿದ್ರೆ ಅವ್ರಿಗೆ ಹೇಳೋದು ನೋಡಪ್ಪ ಇದು ಬಂದ್ಬಿಡುತ್ತೆ ದೆವ್ವ ಬಂದ್ಬಿಡುತ್ತೆ ಅಂತ ಹೇಳೋದು ಹಂಗೆ ಎಲೆಕ್ಷನ್ ಕಮಿಷನ್ಗೆ ಕುರುಡ ಕಿವುಡ ಮಹಾಪ್ರಭುವಿನ ಬಟ್ಟೆಯ ಒಳಗೆ ಬೆವರ್ತಾ ಇರೋದು ನಮಗೆ ಕಾಣಿಸ್ತಾ ಇದೆ ಅಂದರೆ ದೇಶ ಒಂದು ಭಾಷೆ ಒಂದು ಪಕ್ಷ ಒಂದು ಧರ್ಮ ಚುನಾವಣೆ ಇಲ್ಲ ಅನ್ನೋ ಕಡೆ ಹೋಗ್ತದೆಂದು ಅರ್ಥ ಮಾಡ್ತಾರೆ ಅವರನ್ನು ಹೊಗಳುವ ಹೊಗಳು ಬಟ್ಟರ ವಿದೂಷಕರ ಅವಶ್ಯಕತೆ ಇದೆ ಕರ್ನಾಟಕದ ಜನತೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಮೊದಲು ಒಬ್ಬ ಎಂ ಪಿ ಅಂದರೆ ಯಾರು ಆದರೆ ಎಲ್ಲಿ ನೋಡೋದ್ರಲ್ಲಿ ಮಹಾಪ್ರಭುಗಳು ನನ್ನ ಮುಖ ನೋಡಿ ನನ್ನ ಮೂತಿ ನೋಡಿಕೊಂಡು ಓಟ್ ಹಾಕಿ ಅಂದಾಗ ನಾವು ಕಳಿಸ್ತಿರೋದು ಯಾರನ್ನ ಮಹಾಪ್ರಭುಗಳು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ದೇಶದಲ್ಲಿ ಹಾಗೆ ಹೇಳ್ಬೇಕು ಇಲ್ಲದೇ ಇದ್ರೆ ಅದನ್ನು ತಿರುಚಿ ಹೇಳಬೇಕು ಮನಮೋಹನ್ ಸಿಂಗ್ ಅವರ ಒಂದು ಹೇಳಿಕೆ ಹಲವು ವರ್ಷಗಳ ಹಿಂದೆ ಎಲ್ಲ ಹಿಂದುಳಿದ ವರ್ಗವ್ರಿಗೆ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಸಮಾನ ಅವಕಾಶ ಸಿಗಬೇಕು ಅಂತ ಅದು ನೋಡಿ ಒಂದು ಮಲ್ಲಿಗೆ ಹೂವಿಗೆ ಮಲ್ಲಿಗೆ ಹೂವಿನ ವಾಸನೆ ಮಾತ್ರ ಬೆಳಕೆ ಸಾಧ್ಯ ಒಳಗಿರೋದು ಅದೇ ಸೊ ಪ್ರಧಾನಮಂತ್ರಿಗಳ ಮಹಾಪುರಗಳ ಮಾತಿನಲ್ಲಿ ಅವರು ಒಳಗಿರೋ ಹುಳುಕೇನು ಅಂತ ಕಾಣ್ತಾ ಇದೆ ಅಂದರೆ ಯಾವಾಗ ಇತ್ತೀಚಿನ ಒಳಗಿನ ಸಮೀಕ್ಷೆ ಈ ಮೊದಲ ಸುತ್ತಿನ ಚುನಾವಣೆ ಏನಾಗಿದೆ ನೂರಕ್ಕೂ ಮೇಲೆ ಅಲ್ಲಿ ಬೇಳೆಕಾಳು ಬೇಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಒಬ್ಬ ಪ್ರಧಾನಮಂತ್ರಿ ಎಷ್ಟು ಕೀಳು ಮಟ್ಟಕ್ಕೆ ಇಳಿಬೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ ಮುಸ್ಲಿಮರು ಎಲ್ಲ ಅವ್ರಿಗೆ ಹಂಚ್ತಾರೆ ಕಾಂಗ್ರೆಸ್ನವರು ಅಥವಾ ಈ ಎನ್ ಡಿ ಎ ಪಕ್ಷದವರು ಅಂತ ಈ ಎನ್ ಡಿ ಎ ಪಕ್ಷದವರು ನಾವು ನಿಮ್ಮನ್ನು ಕಾಪಾಡೋಕೆ ಬಂದಿದ್ದೀವಿ ಇವರು ಈ ಕಾಗಕ್ಕ ಗೂಬಕ್ಕ ಒಂದು ಕತೆ ಗೊತ್ತು ನಮಗೆ ಈ ಚಿಕ್ಕ ಮಕ್ಕಳು ಊಟ ಮಾಡ್ತಿದ್ರೆ ಅವ್ರಿಗೆ ಹೇಳೋದು ನೋಡಪ್ಪ ಇದು ಬಂದುಬಿಡುತ್ತೆ ದೆವ್ ಬಂದ್ಬಿಡುತ್ತೆ ಅಂತ ಹೇಳೋದು ಹಂಗೆ ಒಳಗೆ ನಡುಗುತ್ತಾ ಮನುಷ್ಯನ ಮಾತುಗಳಲ್ಲಿ ನೋಡಿ ಅವ್ರು ಬಂದು ಚಿನ್ನ ಎಷ್ಟು ಯಾರು ಹೇಳ್ತ ಕೇಳ್ತಾರಂತೆ ನಿಮ್ಮ ಮಂಗಳ ಸೂತ್ರವನ್ನು ತಾಳಿಯನ್ನು ಕಿತ್ಕೊಂಡು ಕೊಡ್ತಾರಂತೆ ನಿಮ್ಮ ಆಸ್ತಿಗಳು ಎಷ್ಟಿದೆ ಅಂತ ಜಪ್ತಿ ಮಾಡ್ತಾರಂತೆ ನಿಮ್ಗೆ ಒಂದನ್ನು ಜನ ಜಾಸ್ತಿ ಇದೆ ಅಂತ ಮುಸ್ಲಿಮರಿಗೆ ಕೊಡ್ತಾರಂತೆ ಅದರಿಂದ ನೀವು ನನಗೆ ಓಟ್ ಹಾಕಬೇಕು ಅಂತ ಇದು ನಮ್ಮ ಹಿಂದಿನ ರಾಜಕಾರಣದ ನರೇಟಿವ್ ಎಲೆಕ್ಷನ್ ಕಮಿಷನ್ಗೆ ಕುರುಡ ಕಿವುಡ ಅಥವಾ ಬಾಯಿ ಬರಲ್ವಾ ಇದು ಒಂದು ಉಲ್ಲಂಘನೆ ಅಂತಲೂ ಕೂಡ ಅವರು ಕನ್ಸಿಡರ್ ಮಾಡೋದಿಲ್ಲ ಇದನ್ನು ನಾವು ತುಂಬ ಎಚ್ಚರಿಂದ ನೋಡ್ತಾ ಹೋಗಬೇಕಾಗತ್ತೆ ಸೋ ಪಾರ್ ನಾಲ್ಕುನೂರು ನಂತ ಜಾಸ್ತಿ ತಗೊಳ್ತೀವಿ ಅಂತ ಪ್ರಧಾನಮಂತ್ರಿಗಳು ಮಹಾಪ್ರಭುಗಳು ಹೇಳ್ತಿದ್ದಾಗಲೇ ನಮ್ಗೆ ಅರ್ಥ ಆಯಿತು ಈ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ದವರು ಸುಪೀರಿಯರ್ ಕಾಂಪ್ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಥರ ಓಡಾಡ್ತಿರ್ತಾರೆ ಅಂದರೆ ನಾನೂರು ಬರೋ ಸಾಧ್ಯತೆ ಇಲ್ಲ ಅಂತ ಗೊತ್ತಾಗಿದೆ ಒಂದು ನರೇಟಿವನ್ನು ಕ್ರಿಯೇಟ್ ಮಾಡಬೇಕು ಇವರೇ ಶ್ರೇಷ್ಠರು ಇವರೇ ಒಂದು ಪಕ್ಷ ಇನ್ನು ವಿರೋಧ ಪಕ್ಷಗಳೇ ಇರಬಾರ್ದು ಈ ಥರದ ಒಂದು ಭಯ ಮಹಾಪ್ರಭುವಿನ ಬಟ್ಟೆಯ ಒಳಗೆ ಬೆವರ್ತಾ ಇರೋದು ನಮಗೆ ಕಾಣಿಸ್ತಾ ಇದೆ ಈ ಟ್ರ್ಯಾಪ್ಗಳನ್ನು ನಾವು ಅರ್ಥ ಮಾಡ್ಕೋಬೇಕು ಒಬ್ಬ ಪ್ರಧಾನಮಂತ್ರಿ ಒಬ್ಬ ರಾಷ್ಟ್ರೀಯ ನಾಯಕ ಅಂತ ಕರೆಸ್ಕೊಳ್ಳೋರು ನಮ್ಮ ದೇಶನೇ ಅಷ್ಟೇ ಅಲ್ಲ ಇಡೀ ಪ್ರಪಂಚ ತಲೆ ತಗ್ಸುವಂತಹ ಒಂದು ಕೀಳು ಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ದಾರೆ ಇದು ಅವರ ಹೆದರಿಕೆ ಇದು ಅವರ ನಡುಕ ಅಂದರೆ ಬದಲಾವಣೆಯ ಗಾಳಿ ದೇಶದಲ್ಲಿ ಬೀಸ್ತಾ ಇದೆ ಅಂತ ಅರ್ಥ ಇದನ್ನು ನಾವು ಕಂಡಿಸೋದನ್ನು ಕಲಿತ್ಕೋಬೇಕು ಸೂರತ್ನಲ್ಲಿ ಮೊದಲನೇ ಕ್ಯಾಂಡಿಡೇಟು ಗೆದ್ದಾಯ್ತಂತೆ ಅಂದರೆ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಅರ್ಜಿಯಲ್ಲಿ ಏನೋ ತಪ್ಪಿದೆ ಅಂತ ಹೇಳಿ ಅದನ್ನು ಡಿಬಾರ್ ಮಾಡಿದ ತಕ್ಷಣ ಇನ್ನು ಉಳಿದಿರೋದು ಇವರೇ ಇವ್ರಿಗೆ ಯಾವುದೇ ರೀತಿಯ ಪೈಪೋಟಿ ಇಲ್ಲ ಅಂತ ರಾತೋರಾತ್ರಿ ಮಿಕ್ಕ ಆರು ಜನ ಹಿಂದೆ ತಗೊಳ್ತಾರೆ ಅಂದರೆ ದೇಶ ಒಂದು ಭಾಷೆ ಒಂದು ಪಕ್ಷ ಒಂದು ಧರ್ಮ ಚುನಾವಣೆ ಇಲ್ಲ ಅನ್ನೋ ಕಡೆ ಹೋಗ್ತಾ ಅಂತ ಅರ್ಥ ಮಾಡ್ಕೋಬೇಕು ನಾವು ಕರ್ನಾಟಕದ ಜನತೆ ಯೋಚನೆ ಮಾಡಬೇಕಾಗಿದೆ ಈ ನಿಟ್ಟಿನಲ್ಲಿ ಮಹಾಪ್ರಭುಗಳು ಓಡಾಡ್ತಿದಾರಲ್ಲ ಅವರು ಯಾವ ಥರದ ಪ್ರತಿನಿಧಿಗಳನ್ನ ಆರಿಸ್ಕೊಳ್ತಿದ್ದಾರೆ ಅಂತ ನಾವು ಕರ್ನಾಟಕದಿಂದ ಇಪ್ಪತ್ತೇಳು ಜನರನ್ನು ಕಳಿಸಿದ್ವಿ ಪ್ರತಿನಿಧಿಗಳನ್ನ ಆ ಪಕ್ಷದ ಹೆಸರಲ್ಲಿ ನಮ್ಮ ಪ್ರತಿನಿಧಿಗಳು ಅಂದ್ಕೊಂಡು ಅದಲ್ಲದೆ ಯೂನಿಯನ್ ಮಿನಿಸ್ಟ್ರಾಗಿ ಆಗಿ ರಾಜ್ಯಸಭಾ ಪ್ರತಿನಿಧಿಯಾಗಿ ಇವರನ್ನು ಕಳಿಸಿದ್ವಿ ಈ ದೇಶದ ಫೈನಾನ್ಸ್ ಮಿನಿಸ್ಟರ್ ಕೂಡ ಪ್ರತಿನಿಧಿಸ್ತಿರೋದು ಕರ್ನಾಟಕದಿಂದ ಆದರೆ ಇವರು ನಿಜವಾಗಲೂ ಕರ್ನಾಟಕವನ್ನು ಪ್ರತಿನಿಧಿಸಿದ್ದಾರೆಯೇ ಈ ಐದು ವರ್ಷಗಳಲ್ಲಿ ಅಂತ ನಾವು ಪ್ರಶ್ನೆ ಕೇಳ್ಕೊಬೇಕಾಗಿದೆ ಯಾಕಂದರೆ ಮಹಾಪ್ರಭುಗಳಿಗೆ ಅವರ ದೆಲ್ಲಿಯ ಆಸ್ಥಾನದಲ್ಲಿ ಯಾವುದೇ ರಾಜ್ಯದ ಪ್ರತಿನಿಧಿಗಳ ಅವಶ್ಯಕತೆ ಇಲ್ಲ ಅವರನ್ನು ಹೊಗಳುವ ಹೊಗಳು ಭಟ್ಟರ ವಿದೂಷಕರ ಅವಶ್ಯಕತೆ ಇದೆ ಕರ್ನಾಟಕದ ಜನತೆ ನಾವು ಅರ್ಥ ಮಾಡಿಕೊಡ್ಬೇಕಾಗಿರೋದು ಮೊದಲು ಒಬ್ಬ ಎಂ ಪಿ ಅಂದರೆ ಯಾರು ಭಾರತದಂತಹ ಮದರ್ ಆಫ್ ಡೆಮಾಕ್ರಸಿ ಬಿಗ್ಗೆಸ್ಟ್ ಡೆಮಾಕ್ರಸಿನಲ್ಲಿ ಐನೂರಕ್ಕೂ ಹೆಚ್ಚು ಎಂ ಪಿಗಳನ್ನು ಆರಿಸ್ತೀವಿ ನಾವು ನಮ್ಮ ಪ್ರತಿನಿಧಿಗಳನ್ನು ಅವ್ರ ಕೆಲಸ ಏನು ಭಾರತ ದೇಶದ ಭವಿಷ್ಯವನ್ನು ರೂಪಿಸುವ ಪ್ರದೇಶಗಳ ಪ್ರತಿನಿಧಿಗಳಾಗಿ ಆಯಾ ಪ್ರದರ್ಶ ಪ್ರದ ಪ್ರದೇಶಕ್ಕೆ ಬೇಕಾದ ಸವಲತ್ತುಗಳನ್ನು ಕಾನೂನುಗಳನ್ನು ರೂಪಿಸುವ ಒಂದು ಪಾರ್ಲಿಮೆಂಟ್ರಿ ಪಾರ್ಲಿಮೆಂಟ್ ಅದು ಆದರೆ ಎಲ್ಲಿ ನೋಡಿದ್ರಲ್ಲಿ ಮಹಾಪ್ರಭುಗಳು ನನ್ನ ಮುಖ ನೋಡಿ ನನ್ನ ಮೂತಿ ನೋಡಿಕೊಂಡು ಓಟ್ ಹಾಕಿ ನಾವು ಕಳಿಸ್ತಿರೋದು ಯಾರನ್ನ ಪ್ರತಿಯೊಂದು ನಿಯೋಜಕ ವಲದಲ್ಲಿ ಲಕ್ಷಾಂತರ ಓಟುಗಳಿಂದ ಆಯ್ಕೆಯಾಗಿ ಅಲ್ಲಿ ಮಹಾಪ್ರಭುವಿನ ಆಸ್ಥಾನದಲ್ಲಿ ಮಹಾಪ್ರಭುವನ್ನು ಹೊಗಳುವ ಒಂದು ಓಟಾಗಿ ಪರಿವರ್ತನೆಯಾಗುತ್ತಿರುವ ವಿದೂಷಕರನ್ನು ಮಾತ್ರ ಆರಿಸುತ್ತಿದ್ದೇವೆ ಐದು ವರ್ಷಗಳಿಂದ ಈ ಇಪ್ಪತ್ತೇಳು ಪ್ರತಿನಿಧಿಗಳು ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಕರ್ನಾಟಕ ಕೊಟ್ಟಿದ್ದೇನು ನಾವು ಕೇಳಬೇಕಾಗಿರೋದು ನಮ್ಮ ಬರ ಪರಿಹಾರ ಇರ್ಬೋದು ನಮ್ಮ ಟ್ಯಾಕ್ಸ್ ಇರ್ಬೋದು ಅದು ವಾಪಸ್ ನಮಗೆ ಕೊಡಬೇಕು ಅಂತ ಯಾಕೆ ಹೇಳಲಿಲ್ಲ ಇವರು ಅದ್ರ ಬಗ್ಗೆ ಯಾಕೆ ಮಾತಾಡಲಿಲ್ಲ ಇವರು ಇಲ್ಲಿಂದ ಪ್ರತಿನಿಧಿಗಳಾಗಿ ನಮಗೆ ಹೆಂಗೆ ದ್ರೋಹ ಮಾಡಿದ್ರು ಇವರು ಇವತ್ತು ನೋಡಿ ಆ ಪ್ರತಿನಿಧಿಗಳ ಪ್ರಭುಗಳ ಆಸ್ಥಾನಕ್ಕೆ ಎಂತೆಂಥವ್ರು ಬೇರೆ ಬೇರೆ ಕಡೆಯಿಂದ ಭಾರತ ದೇಶದಲ್ಲಿ ಪ್ರತಿನಿಧಿಗಳು ಅಂತ ಅವರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅಂತ ನೋಡಿ ಸುಮ್ಮನೆ ಯೋಚನೆ ಮಾಡಿ ನೋಡಿ ಒಬ್ಬ ನಟಿ ಮಣಿ ಆಕೆಯ ಜನರಲ್ ನಾಲೆಜ್ ಎಷ್ಟಿದೆ ಅಂದರೆ ಭಾರತದ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸು ಭಾರತಕ್ಕೆ ಮೊದಲು ಸ್ವತಂತ್ರ ಬಂದದ್ದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದು ಮಹಾಪ್ರಭುಗಳಿಂದ ಈ ಥರ ಮಾತಾಡುವ ಒಂದು ಪ್ರತಿನಿಧಿ ನಮ್ಮ ಭಾರತವಾದ ಭವಿಷ್ಯವನ್ನು ರೂಪಿಸುವಂತಹ ಒಂದು ವಿಷಯವನ್ನು ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕೆ ಸಾಧ್ಯನೇ ಹೇಮಾ ಮಾಲಿನಿ ಅಂತ ಒಬ್ಬ ಹಿರಿಯ ನಟಿ ಮೊನ್ನೆ ಮತ್ತೆ ನಿಂತಿದ್ದಾರೆ ನಿಲ್ಲಿಸಿದ್ದಾರೆ ಈ ಮಹಾಪ್ರಭುಗಳ ಆಸ್ಥಾನಕ್ಕೆ ಬರಬೇಕು ಇನ್ನೊಬ್ಬರು ವಿದೂಷಕರು ಅಂತ ಏನಮ್ಮ ಮಾಡಿದ ಐದು ವರ್ಷದ ಒಂದು ಸ್ವಲ್ಪ ರೋಡ್ ಹಾಕಿದೀನಿ ಏನಮ್ಮ ಮಾಡಿದೀನಿ ನಂಗೆ ನೆನಪಿಲ್ಲ ಅಲ್ಲ ನಿಮ್ಮ ಪ್ರದೇಶಗಳಲ್ಲಿ ಕೆಲವು ಕಡೆ ಕೋತಿಗಳ ಕಾಟ ಜಾಸ್ತಿ ಇದೆ ಅಂದರೆ ಅದಕ್ಕೆ ನಮಗೆ ಪರಿಹಾರ ಇದೆ ಕಾಡುಗಳಲ್ಲಿ ಹಣ್ಣು ಮರಗಳನ್ನು ಬೆಳೆಸೋದು ಈ ಥರದ ಒಂದು ಆಲೋಚನೆ ಇರುವ ಒಂದು ಪ್ರತಿನಿಧಿಯನ್ನು ಮಹಾಪ್ರಭುಗಳ ಆಸ್ಥಾನಕ್ಕೆ ಕರ್ಕೊಳ್ತಿದ್ರೆ ಅವರು ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡ್ತಾರಿಯೇ ನಮ್ಮ ದೇಶದ ಬಡವರ ಬಗ್ಗೆ ಯೋಚನೆ ಮಾಡ್ತಾರಿಯೇ ನಮ್ಮ ಮಕ್ಕಳ ಮುಂದಿನ ಶಿಕ್ಷಣದ ಬಗ್ಗೆ ಯೋಚನೆ ಮಾಡ್ತಾರೆ ನಮ್ಮ ಬಡವರ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾರಿಗೆ ಹೋದ್ ಸಲ ಒಬ್ಬ ಕ್ರಿಕೆಟ್ ಆಡೋನು ಅವನನ್ನು ಗೆಲ್ಲಿಸ್ಕೊಳ್ಳೋದು ಅವನು ಬರೀ ಕಾಮೆಂಟ್ರಿ ಐ ಪಿ ಎಲ್ನಲ್ಲಿ ಇರ್ತಾನೆ ಏನೂ ಕೆಲಸ ಮಾಡಕ್ಕೆ ಬೇಕಾಗಿಲ್ಲ ಈ ಸಲ ಇಲ್ಲ ಇನ್ನೊಬ್ಬರನ್ನ ಹಾಕೊಳ್ತೀವಿ ಇನ್ನೊಬ್ಬರು ನಿಂತಿದ್ದಾರೆ ನಾವು ಸಣ್ಣ ವಯಸ್ಸಿನಲ್ಲಿ ಟೆಲಿವಿಷನ್ಸ್ನಲ್ಲಿ ರಾಮನದು ಬರ್ತಿತ್ತಲ್ಲ ರಾಮಾಯಣ ಅದರ ನಟ ಅಲ್ಲಪ್ಪ ನೀನು ಒಬ್ಬ ಆ್ಯಕ್ಟ್ರು ರಾಮನಾಗ ಪಾತ್ರ ಮಾಡಿದೀಯಾ ಈಗ ನಿಂತ್ಕೊಂಡಿದ್ಯಲ್ಲ ಅಂದರೆ ರಾಜಕಾರಣ ಏನು ಹೋಗ್ತಾ ಹೋಗ್ತಂದ ನನಗೆ ಅರ್ಥ ಆಗುತ್ತೆ ಅಂತ ಅಂದರೆ ಭಾರತ ದೇಶದ ಪಾರ್ಲಿಮೆಂಟ್ ಒಳಗೆ ಮಹಾಪ್ರಭುಗಳ ಆಸ್ಥಾನದಲ್ಲಿ ಅವರು ಮುಖ ನೋಡಿಕೊಂಡು ನೀವು ಆರಿಸಬೇಕಾದವರು ಇಂಥವ್ರನ್ನ ಅಂತ ಹೇಳ್ತಾ ಇದ್ದಾರೆ ಕೊನೆಗೆ ಮಹಾಪ್ರಭುಗಳು ಎಲ್ಲಿ ತನಕ ಬಂದಿದ್ದಾರೆ ಅಂದರೆ ದಿಲ್ಲಿಯ ಮಹಾಪ್ರಭುವಿನ ಆಸ್ಥಾನಕ್ಕೆ ಮೈಸೂರಿನ ಅರಮನೆಯ ಮಹಾಪ್ರಭು ಮಹಾರಾಜರನ್ನು ಕೂಡ ವಿದೂಷಕರನ್ನಾಗುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಫಿಡವಿಟ್ಗಳ ಸುಳ್ಳುಗಳು ನೋಡಿ ಮೈಸೂರಿನ ಮಹಾರಾಜರ ಅಫಿಡೆವಿಟ್ನಲ್ಲಿ ಎಲೆಕ್ಷನ್ ಅಫಿಡೆವಿಟ್ನಲ್ಲಿ ನಿಮ್ಮದು ಆಸ್ತಿ ಎಷ್ಟಿದೆ ಅಂತ ನಿಜ ಹೇಳ್ಬೋದು ಏನು ಅವರು ಅದನ್ನು ನೀವು ನಂಬ್ತೀರಾ ಕಾನೂನು ಪ್ರಕಾರ ಹೇಳ್ತಾರಂತೆ ಕರೆಕ್ಟಾಗಿದ್ದಾರಂತೆ ಅವ್ರ ಹೆಸರಿನಲ್ಲಿಲ್ಲ ಅಂತ ಅಂದರೆ ಅವ್ರಿಗೊಂದು ಕೇವಲ ಒಂದು ಆರು ಏಳು ಕೋಟಿ ದುಡ್ಡು ಇದೆಯಂತೆ ಅವ್ರ ಆಸ್ತಿ ಇದೆಯಂತೆ ಅವ್ರ ಹತ್ರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರನೋ ಎಂಬತ್ತು ಸಾವಿರ ರೂಪಾಯಿನ ಕ್ಯಾಶ್ ಅಷ್ಟೇ ಇದೆಯಂತೆ ಅವರ ಶ್ರೀಮಂತಿಯವರ ಹತ್ರ ಒಂದು ಎಪ್ಪತ್ತೈದು ಸಾವಿರ ಇದೆಯಂತೆ ಮಗನ ಹತ್ರ ಐದು ಸಾವಿರ ಇದೆಯಂತೆ ಸ್ವಂತ ಕಾರಿಲ್ಲಂತೆ ಅರಮನೆ ಔಟ್ ಹೌಸ್ನಲ್ಲಿದ್ದಾರೆ ಅವರು ಇಲ್ಲ ಅರಮನೆಯಿಂದ ಆಟದಲ್ಲಿ ಓಡಾಡ್ತಾ ಇದಾರ ಹೇಗೆ ಹಾಡ ಹಗಲೇ ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಬೆಂಗಳೂರಿನ ಕ್ಷೇತ್ರ ತಗೊಳ್ಳಿ ಪಿ ಸಿ ಮೋಹನ್ ಇರ್ಬೋದು ತೇಜಸ್ವಿ ಸೂರ್ಯ ಇರಬಹುದು ಸದಾನಂದ ಗೌಡರು ಇರಬಹುದು ಏನ್ ಮಾಡಿದ್ರು ಈ ಐದು ವರ್ಷಗಳಲ್ಲಿ ನೀವು ಆರಿಸಿದಿರಿ ಜನರ ಒಂದು ಅಭಿಪ್ರಾಯ ಜನರು ಆರಿಸಿ ಕಳಿಸಿದ್ರಿ ಓಕೆ ಈ ಐದು ವರ್ಷಗಳಲ್ಲಿ ಏನನ್ನ ಮಾಡೋರು ಇಲ್ಲಿ ಪ್ರಜೆಗಳು ಮತ್ತು ಮತದಾರರು ಒಂದನ್ನು ಅರ್ಥ ಮಾಡ್ಕೋಬೇಕು ನಾವು ಯಾರು ಯಾವ ಪಕ್ಷದವರು ಅಲ್ಲ ಒಂದು ಪಕ್ಷ ಆಳೋ ಪಕ್ಷ ಆಗ್ಬೋದು ಇನ್ನೊಂದು ವಿರೋಧ ಪಕ್ಷ ಆಗ್ಬೋದು ಹಾಗಂತ ಮಾತ್ರಕ್ಕೆ ಪ್ರಜೆಗಳೆಲ್ಲರೂ ಆ ಪಕ್ಷದವರಲ್ಲ ಹಲವಾರು ಪಕ್ಷಗಳಿರುತ್ತೆ ಅದಕ್ಕೆ ಕಾರ್ಯಕರ್ತರು ಇರ್ತಾರೆ ಬಟ್ ನಮ್ಮ ಕೆಲಸ ಆಯಿತೇನು ನಮಗೆ ಒಂದು ಸಮಾನ ಶಿಕ್ಷಣ ಬಂತೆ ಉದ್ಯೋಗ ಅವಕಾಶ ಬಂತೆ ಏನು ಬಂತು ನಮಗೆ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ಮಹಾಪ್ರಭುಗಳು ಅದಕ್ಕೆ ವಾರಂಟಿ ಇದೆಯಾ ಕೇಳಬೇಕಾ ಬೇಡವಾ ಎರಡು ಸಾವಿರದ ಹದಿನೈದರಲ್ಲಿ ನೂರು ಸ್ಮಾರ್ಟ್ ಸಿಟಿ ಅಂದರು ನೂರು ಬೇಡ ಒಂದು ಹತ್ತು ಸ್ಮಾರ್ಟ್ ಸಿಟಿ ತೋರ್ಸೆ ಹೇಳಿದ್ರೆ ಸುಳ್ಳು ನನ್ನ ಪ್ರತಿನಿಧಿಗಳು ನನ್ನ ಎಂ ಪಿಗಳು ಪ್ರತಿಯೊಬ್ಬರು ಒಂದೊಂದು ಹಳ್ಳಿಯನ್ನು ದತ್ತು ತೆಗೆದುಕೊಂಡು ಅದನ್ನ ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ ಮಾತುಕೊಟ್ಟರು ಒಂದು ಹಳ್ಳಿ ತೋರಿಸಿ ಸ್ವಾಮಿ ಒಂದೇ ಒಂದು ಹಳ್ಳಿ ಹತ್ತು ವರ್ಷದಲ್ಲಿ ನೀವು ಮಾತು ಕೊಟ್ಟಿದ್ದು ಮಾಡಕ್ಕೆ ಮಾಡಿದಾರ ಎರಡು ಕೋಟಿ ಉದ್ಯೋಗ ಮೊನ್ನೆ ಹತ್ತು ಸಾವಿರ ಉದ್ಯೋಗಕ್ಕೆ ಐವತ್ತು ಲಕ್ಷ ಜನ ಯುವಕರು ಕ್ಯೂನಲ್ಲಿ ನಿಂತಿದ್ದಾರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗಿದೆ ರೈತರ ಸರ್ಕಾರ ಅಂತಾರೆ ಎಂ ಎಸ್ ಪಿ ಜನ್ಮದಲ್ಲಿ ಕೊಡ್ತಾರ ಹಕ್ಕು ಕೇಳಿದ್ರೆ ರೋಡ್ಗಳ್ ನಗಿತೀರಿ ಗ್ಯಾಸ್ ಸೆಲ್ಗಳು ಹಾಕ್ತೀರಿ ಇದನ್ನು ನೀವು ಯೋಚನೆ ಮಾಡಬೇಕು ಮರಿಬಾರ್ದು ಭಾರತದ ರಾಜಕಾರಣದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಬರ ಪರಿಹಾರದ ಹಣ ಕೊಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಬಂತು ಅಲ್ಲೂ ಕೂಡ ಮಹಾಪ್ರಭುವಿನ ಲಾಯರ್ ಬಂದು ಸುಳ್ಳು ಹೇಳ್ತಾರೆ ಎಲೆಕ್ಷನ್ ಟೈಮು ಕೇಂದ್ರದ ಹತ್ರ ಕೋರ್ಟಿಗೆ ಬಂದಿದ್ದಾರೆ ಅದನ್ನು ಒಪ್ಪಬೇಡಿ ಅಂತ ಮಹಾಸ್ವಾಮಿಗಳೇ ಆಸ್ ಪರ್ ದ ರೂಲ್ಸ್ ಅಕ್ಟೋಬರ್ ಮೂವತ್ತಕ್ಕೆ ಪರಿಹಾರ ಘೋಷಿಸಬೇಕು ಅದು ಸೆಪ್ಟೆಂಬರ್ ಮೂವತ್ತಕ್ಕೆ ಕರ್ನಾಟಕ ಸರ್ಕಾರ ಘೋಷಿಸ್ತು ನವೆಂಬರ್ ಡಿಸೆಂಬರ್ನಲ್ಲಿ ಮಹಾಪ್ರಭುಗಳನ್ನು ಅವರ ಚಾಣಕ್ಯರನ್ನು ಹಾರ ತುರಾಯಿಗಳೊಂದಿಗೆ ಭೇಟಿಯಾಗಿ ಶಾಲು ಹಾಕಿ ನಮ್ಮ ಸಮಸ್ಯೆಯನ್ನು ಹೇಳ್ಕೊಟ್ಟಾಯಿತು ಮಾರ್ಚ್ವರೆಗೂ ನೀವು ಕೊಡಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಹೋಗ್ದೆ ಎಲ್ಲಿ ಹೋಗಬೇಕು ಈ ಇಡೀ ಪೀರಿಯಡ್ನಲ್ಲಿ ಆ ಬರ ಪರಿಹಾರ ನಮಗೆ ಬಂದಿದ್ದರೆ ನಮ್ಮ ರೈತರಿಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಿಕ್ಕಿರೋದು ಈ ಕಷ್ಟ ಕಾಲದಲ್ಲಿ ಅದು ಬಗ್ಗೆ ಯಾಕೆ ಈ ವಿದೂಷಕರು ಚಕಾರ ಎತ್ತಲಿಲ್ಲ ಆರಿಸಿದ್ದು ನಿಮ್ಮ ಹಕ್ಕು ಈಗ ಇಳಿಸೋದು ನಿಮ್ಮ ಕರ್ತವ್ಯ ಅಲ್ವೇ ಯಾವ ಧೈರ್ಯದಲ್ಲಿ ಓಡಾಡ್ತಾ ಇದ್ದಾರೆ ಯಾವ ಧೈರ್ಯದಲ್ಲಿ ಓಡಾಡ್ತಾ ಇದ್ದಾರೆ ಇವರು ಏನೂ ಮಾಡದೆ ಯಾವುದನ್ನೂ ಮಾಡದೆ ಈ ಐದು ವರ್ಷಗಳಲ್ಲಿ ಈ ಕೆಲವು ವಿದೂಷಕರು ನಮ್ಮ ಪ್ರತಿನಿಧಿಗಳು ನೋಡಿದ್ರೆ ಇವರು ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ಗಳಿಗೆ ಹೋಗಿದ್ದು ಮಾತ್ರನೇ ಹೊರತು ಯಾವುದೋ ಊರಿಗೆ ಎಲೆಕ್ಷನ್ ಹೋಗಿ ಅಲ್ಲಿ ಕ್ಯಾಂಪೇನ್ ಮಾಡೋದು ಇನ್ನೆಲ್ಲೋ ಚೀಫ್ ಆಗೋದೆ ಹೊರತು ನಮ್ಮ ರಾಜ್ಯವನ್ನು ಅವರ ಕ್ಷೇತ್ರವನ್ನು ಒಂದು ನಿಮಿಷ ಕೂಡ ನೋಡಿಲ್ಲ ಈಗ ಆ ಮುಖ ಎತ್ಕೊಂಡು ಓಟಕ್ಕೆ ಬರ್ತಿದ್ದಾರೆ ಇಲ್ಲಿ ಹೋದ್ಸಲ ನಾನು ನಿಂತಿದ್ದೆ ಬೆಂಗಳೂರು ಸೆಂಟ್ರಲ್ನಲ್ಲಿ ಪ್ರಜೆಗಳು ಬೇಡ ಅಂದರು ಓಕೆ ಅದರ ಬಗ್ಗೆ ಅಲ್ಲ ಸೋಲು ಗೆಲುವು ಅನ್ನೋದು ಒಬ್ಬ ವ್ಯಕ್ತಿಯ ಸೋಲು ಗೆಲುವಲ್ಲ ಸರಿಯಾದವ್ರನ್ನ ಆರಿಸಿದ್ರೆ ಜನ ಗೆಲ್ತಾರೆ ಸರಿಯಾದವ್ರನ್ನ ಆರಿಸ್ತಿದ್ರೆ ಜನ ಸೋಲ್ತಾರೆ ಪಿ ಸಿ ಮೋಹನ್ ಅಂಥವ್ರನ್ನ ಆರಿಸಿ ಸತತವಾಗಿ ಆರಿಸಿ ಅದಾದಮೇಲೆ ನೋಡಿದ್ರ ಈ ಎಲೆಕ್ಷನ್ಗೆ ಮುಂಚೆ ನೀವು ಈಗ ಪ್ರತಿಯೊಂದು ನಿಯೋಜಕ ವರ್ಗಕ್ಕೂ ಪಿ ಸಿ ಮೋಹನ್ ಅವರು ಹೋದರೆ ಬಂದ್ರೇನ್ರಿ ಅಂತ ಕೇಳಿದ್ರೆ ನಾನು ಬಂದಿದ್ದೆ ನೀವು ಕಾಣಿಸ್ಲಿಲ್ಲ ಅಂತಾರಂತೆ ಏನ ಇವರುಗಳಿಗೆ ನಾನಿವತ್ತು ಇಲ್ಲಿ ಒಬ್ಬ ಚುನಾವಣಾ ಅಭ್ಯರ್ಥಿಯಾಗಿ ಮಾತನಾಡುತ್ತಿಲ್ಲ ಒಬ್ಬ ಪ್ರಜೆಯಾಗಿ ಮಾತನಾಡುತ್ತಿದ್ದೇನೆ ತೇಜಸ್ವಿ ಸೂರ್ಯ ಇರ್ಬೋದು ಅವರುಗಳ ದ್ವೇಷದ ಭಾಷಣಗಳು ನೋಡಬಹುದು ಒಂದು ಯಾವುದೋ ಕೋವಿಡ್ ಟೈಮ್ನಲ್ಲಿ ಲಿಸ್ಟ್ ಇಟ್ಕೊಂಡು ಮುಸ್ಲಿಮರು ಅಂತ ಇಟ್ಕೊಂಡು ಹೋದವ್ರ ಮುಂಚೆ ಅವನು ಇತ್ತೀಚೆಗೆ ಒಂದು ಬ್ಯಾಂಕ್ ಸ್ಕ್ಯಾಮ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಬಾಂಡ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ ಸೋಲೋದು ಗೆಲ್ಲೋದು ಅವರಲ್ಲ ನೀವು ನಾವು ದಯವಿಟ್ಟು ಯೋಚನೆ ಮಾಡಿ ಯೋಚನೆ ಮಾಡಿ ಓಟ್ ಮಾಡಬೇಕಾದ್ರೆ ಈ ಸಲ ಲಾಸ್ಟ್ ಟೈಮ್ ನಾನು ಬೆಂಗಳೂರು ಸೆಂಟ್ರಲ್ ನಿಂತ್ಕೊಂಡಿದ್ದ ಹೇಳ್ತಾ ಇದ್ದೇನೆ ಐವತ್ತೆರಡು ಪರ್ಸೆಂಟ್ ಓಟಿಂಗ್ ಓಟು ಮಾಡಿದವರಿಗಿಂತ ಓಟು ಮಾಡದೇ ಇರೋರು ಬಹಳ ದೊಡ್ಡ ಕ್ರಿಮಿನಲ್ಸ್ ಅಂತೀನಿ ನಾನು ತಪ್ಪು ಮಾಡಿರೋದು ನೀವು ನೀವು ಓಟ್ ಮಾಡಿದ್ರೆ ನಿಮ್ಗೆ ನಾಳೆ ಪ್ರಶ್ನಿಸುವ ಹಕ್ಕಲ್ಲಿ ಸಿಗುತ್ತೆ ಸ್ವಾಮಿ ಏನೇನು ಪ್ರಶ್ನೆ ಮಾಡ್ತೀರಿ ಯಾರನ್ನು ಪ್ರಶ್ನೆ ಮಾಡ್ತೀರಿ ಆಯ್ಕೆಯ ಪ್ರಕ್ರಿಯೆಯಲ್ಲೇ ನೀವು ಇಲ್ದಿದ್ರೆ ನಿಮ್ಮನ್ನು ಪ್ರತಿನಿಧಿಸುವ ಕೆಲಸ ಮಾಡ್ತಿದ್ದಾರಾ ಅಂತ ಕೇಳೋ ಹಕ್ಕು ನಿಮಗೆ ಎಲ್ಲಿಂದ ಬರುತ್ತೆ ಬಲ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಡೆಮಾಕ್ರೆಸಿನಲ್ಲಿ ಮೇಲಿಂದ ಕೆಳಗಡೆ ಅಲ್ಲ ಕೆಳಗಡೆಯಿಂದ ಮೇಲೆ ನೀವು ನಾವು ಪ್ರಜೆಗಳು ಬಲ ಇರೋದು ನಮ್ಮಲ್ಲಿ ಆರಿಸುವ ಬಲ ಕೆಳಗಿಳಿಸುವ ಬಲ ಅದರಿಂದ ಈ ಸಲ ಹಿಂದಿಗಿಂತ ಹೆಚ್ಚಿನ ಪರ್ಸೆಂಟೇಜ್ ಓಟ್ ಹತ್ತತ್ರ ಮೂವತ್ತು ಮೂರು ಲಕ್ಷ ಜನ ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳಲ್ಲಿ ಓಟ್ ಮಾಡಿಲ್ಲ ಅನ್ನೋ ಒಂದು ನಗ್ನ ಸತ್ಯ ಹೊರಗಡೆ ಬಂದಿದೆ ನಾಚಿಕೆ ಆಗ್ಬೇಕು ನಮಗೆ ನಮಗೆ ನಾಚಿಕೆ ಆಗಬೇಕು ನೀವು ಓಟ್ ಮಾಡದಿರೋ ಕಾರಣಕ್ಕೆ ಟ್ಯಾಕ್ಸ್ ಕಟ್ಟದೇ ಇರೋಲ್ವಲ್ಲ ನೀವು ಕಟ್ಟಬೇಕಲ್ವಾ ನಿಮ್ಮ ದುಡ್ಡಲ್ವಾ ಇದು ನಿಮ್ಮ ದೇಶ ಅಲ್ವಾ ಅದೇ ಮನೇಲಿರೋ ಹೆಣ್ಮಗಳಿಗೆ ಮದುವೆ ಮಾಡಬೇಕು ಅಂದರೆ ಕಟ್ಕೊಳ್ಳೋನು ಒಳ್ಳೆಯವನ ಕೆಟ್ಟವನ ಕುಡಿತನ ಇಲ್ವಾ ದುಡಿತನ ಇಲ್ವಾ ಅಂತ ನೋಡ್ತೀವಿ ನಿಮ್ಮ ದೇಶ ನಾಳೋರು ರೀ ನಮ್ಮ ಮಕ್ಕಳ ನಮ್ಮ ಭವಿಷ್ಯವನ್ನು ರೂಪಿಸೋರು ಅದರ ಬಗ್ಗೆ ಕಾನೂನುಗಳನ್ನು ತರೋರು ಎಂಥವ್ರನ್ನ ಆರಿಸ್ಬೇಕು ಅಂತ ಆಗಲ್ವ ನಮಗೆ ಇವಾಗ ಐ ಪಿ ಎಲ್ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೀವ ಆ ತಂಡ ಈ ತಂಡ ಅನ್ನೋಕ್ಕೆ ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ ಅನ್ನೋದು ಅಥವಾ ಎಲೆಕ್ಷನ್ ಅನ್ನೋದು ಆ ತಂಡ ಈ ತಂಡ ಅಲ್ಲ ನಮ್ಮ ಬದುಕಿನ ನಮ್ಮ ಭವಿಷ್ಯದ ಪ್ರಶ್ನೆ ನಿರ್ಧಾರ ನಾವು ಯಾರನ್ನ ಆರಿಸ್ತೀವಿ ಆರಿಸೋಲ್ಲ ಅನ್ನೋ ಕಾರಣಕ್ಕೆ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿದೆ